ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಇವತ್ತು ಜ್ಯೇಷ್ಠಾಗೌರಿಯ ವ್ರತವನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ವಿಶೇಷವಾಗಿ ಜ್ಯೇಷ್ಠಾಗೌರಿ ವೃತಕಥೆಯನ್ನು ರುದ್ರದೇವರು ತಿಳಿಸಿಕೊಡ್ತಾ ಇದ್ದಾರೆ. ಕೈಲಾಸ ಪರ್ವತದಲ್ಲಿ ಯಾವಾಗಲೂ ಕೂಡ ಪ್ರಸನ್ನ ಮುಖರಾಗಿ ಕುಳಿತಿರ್ತಕ್ಕಂಥ ರುದ್ರದೇವರು, ಎಲ್ಲರಿಗೂ ಕೂಡ ಅನುಗ್ರಹ ಮಾಡತಕ್ಕಂಥವರು. ಅಂಥ ರುದ್ರದೇವರಲ್ಲಿ ರುದ್ರದೇವರ ಮಡದಿಯಾಗಿರ್ತಕ್ಕಂಥ ಪಾರ್ವತೀದೇವಿ ಹೋಗಿ ಪ್ರಶ್ನೆಯನ್ನು ಕೇಳ್ತಾಳೆ. ಜಗದೀಶ್ವರನೇ, ವಿಶೇಷವಾಗಿ ನೀನು ಅನೇಕ ವೃತಗಳನ್ನು ತಿಳಿಸಿಕೊಟ್ಟಿದ್ದಿ. ಎಲ್ಲ ವೃತಗಳಲ್ಲಿಯೂ ಕೂಡ ಅತ್ಯುತ್ತಮವಾಗಿರ್ತಕ್ಕಂಥದ್ದು ಮತ್ತು ಸ್ತ್ರೀಯರಿಗೆ ವಿಶೇಷವಾಗಿ ಸೌಭಾಗ್ಯವನ್ನು ಕೊಡತಕ್ಕಂಥ ಒಂದು ವ್ರತ ಇದ್ದರೆ ನಮಗೆ ತಿಳಿಸಿಕೊಡಬೇಕು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಳ್ತಾಳೆ. ಆವಾಗ ರುದ್ರದೇವರು ಹೇಳ್ತಾ ಇದ್ದಾರೆ, ಉತ್ತಮವಾದ ಪ್ರಶ್ನೆಯನ್ನು ಕೇಳ್ತಾ ಇದ್ದೀರಿ. ಜ್ಯೇಷ್ಠಾದೇವಿ ಅನ್ನತಕ್ಕಂಥ ಒಂದು ವ್ರತವಿದೆ. ಆ ವ್ರತವನ್ನು ವಿಶೇಷವಾಗಿ ಯಾರು ಮಾಡುತ್ತಾರೆಯೋ ಅಂಥವರಿಗೆ, ಅಂಥ ಸುವಾಸಿನಿ ಸ್ತ್ರೀಯರಿಗೆ ಉತ್ತಮವಾದ ಫಲಗಳನ್ನು ನೀಡತಕ್ಕಂಥ ವ್ರತವಾಗಿದೆ ಅಂತಕ್ಕಂಥದ್ದನ್ನು ತಿಳಿಸ್ತಾರೆ. ಆವಾಗ ಪಾರ್ವತಿ ದೇವಿ ಹೇಳ್ತಾ ಇದ್ದಾಳೆ, ಸ್ವಾಮಿ, ಈ ಜ್ಯೇಷ್ಠಾದೇವಿ ವ್ರತಕಥೆಯ ಬಗ್ಗೆ ನಮಗೆ ವಿಸ್ತಾರವಾಗಿ ತಿಳಿಸಿಕೊಡಬೇಕು ಅಂತ ಕೇಳಿದಾಗ ರುದ್ರದೇವರು ಹೇಳ್ತಾಳೆ, ವಿಶೇಷವಾಗಿ ನೀನು ಭೂಲೋಕಕ್ಕೆ ಹೋಗಬೇಕು. ಅಲ್ಲಿ ಅನೇಕ ಜನ ಮುನಿಗಳಿದ್ದಾರೆ, ಋಷಿಗಳಿದ್ದಾರೆ. ಅಲ್ಲಿ ಹೋಗಿ ನೀನು ಆ ಋಷಿಗಳಲ್ಲಿ ಮುಖಾಂತರವಾಗಿ ಆ ವ್ರತವನ್ನು ತಿಳಿದುಕೊಳ್ಳಬೇಕು ಅಂತ ಹೇಳಿದಾಗ ಪಾರ್ವತೀ ದೇವಿ ನೇರವಾಗಿ ಗಂಗಾ ನದಿ ತಟಕ್ಕೆ ಬರ್ತಾ ಇದ್ದಾಳೆ. ಭೂಲೋಕದಲ್ಲಿರ್ತಕ್ಕಂಥ ಪರಮ ಮಂಗಲವಾದ ಪರಮ ಪವಿತ್ರವಾದ ಗಂಗಾ ನದಿ ತೀರಕ್ಕೆ ಬರ್ತಾ ಇದ್ದಾಳೆ. ಅಲ್ಲಿ ಅನೇಕ ಋಷಿಗಳು ಕೂತಿದ್ದಾರೆ. ಪಾರ್ವತಿ ದೇವಿ ಬರ್ತಾ ಇದ್ದಾಳೆ. ಬಂದು ಋಷಿಮುನಿಗಳಲ್ಲಿ ಕೇಳ್ತಾ ಇದ್ದಾಳೆ, ಈ ರೀತಿ ರುದ್ರದೇವರು ಹೇಳಿದ್ದಾರೆ, ಜ್ಯೇಷ್ಠಾಗೌರಿ ವ್ರತದ ಬಗ್ಗೆ ನಮಗೆ ತಿಳಿಸಿಕೊಡಬೇಕು ಅಂತ ಕೇಳಿದಾಗ ಎಲ್ಲ ಋಷಿಗಳಿಗೆ ಆನಂದ. ಸಾಕ್ಷಾತ್ ರುದ್ರದೇವರು ಹೇಳಿ ಕಳಿಸಿದ್ದಾರೆ, ಪಾರ್ವತಿ ದೇವಿ ಬಂದು ಕೇಳ್ತಾ ಇದ್ದಾಳೆ ಅಂದರೆ ಬಹಳ ಆನಂದವಾಗ್ತದೆ. ಆನಂದವಾಗಿ ಎಲ್ಲ ಋಷಿಗಳು ತಿಳಿಸಿಕೊಡ್ತಾ ಇದ್ದಾರೆ. ಪರಮ ಮಂಗಲವಾಗಿರ್ತಕ್ಕಂತಹ ವ್ರತದ ವಿಧಾನವನ್ನು ತಿಳಿಸ್ತಾ ಇದ್ದಾರೆ. ಜ್ಯೇಷ್ಠಾಗೌರಿ ವ್ರತ ಅಂತಕ್ಕಂಥದ್ದು ಪರಮ ಪವಿತ್ರವಾಗಿರ್ತಕ್ಕಂಥ ವ್ರತ. ಈ ವ್ರತವನ್ನು ವರ್ಷಾ ಋತುವಿನ ಭಾದ್ರಪದ ಮಾಸದ ಶುಕ್ಲ ಪಕ್ಷದಲ್ಲಿ ಈ ವ್ರತವನ್ನು ಮಾಡ್ತಕ್ಕಂಥವರಾಗಬೇಕು. ವಿಶೇಷವಾಗಿ ಅನುರಾಧ ನಕ್ಷತ್ರದ ದಿವಸ ಆಹ್ವಾನವನ್ನು, ಜ್ಯೇಷ್ಠಾದೇವಿಯ ಆಹ್ವಾನವನ್ನು ಮಾಡಿಕೊಳ್ತಕ್ಕಂಥವರಾಗಬೇಕು. ಮಣ್ಣಿನ ಗಡಿಗೆ ಅಥವಾ ತಾಮ್ರ, ಹಿತ್ತಾಳೆ, ಬೆಳ್ಳಿ, ಬಂಗಾರ ಮುಚ್ಚಳ ಸಹಿತವಾಗಿರತಕ್ಕಂಥ ಒಂದು ತಂಬಿಗೆಯನ್ನು ತೆಗೆದುಕೊಳ್ತಕ್ಕಂಥವರಾಗಬೇಕು. ಅದರ ಮೇಲೆ ಲಕ್ಷ್ಮೀದೇವಿಯ ಚಿತ್ರವನ್ನು ಬರೀತಕ್ಕಂಥವರಾಗಬೇಕು. ಶಂಖಚಕ್ರ ಸಹಿತವಾದ ಲಕ್ಷ್ಮೀದೇವಿಯ ಚಿತ್ರವನ್ನು ಬರೀತಕ್ಕಂಥವರಾಗಬೇಕು. ಅನುರಾಧ ನಕ್ಷತ್ರ ದಿವಸ ಆಹ್ವಾನವನ್ನು ಮಾಡತಕ್ಕಂಥವರಾಗಬೇಕು. ಅಲ್ಲಿ 16 ಎಳೆ ದೋರಗಳನ್ನು ಅವತ್ತಿನ ದಿವಸ ಆಹ್ವಾನದ ದಿವಸ ಆಕೆಯ ಮಡಿಲಿನಲ್ಲಿ ಸಮರ್ಪಣೆ ಮಾಡತಕ್ಕಂಥವರಾಗಬೇಕು. ಆಮೇಲೆ ಜ್ಯೇಷ್ಠ ನಕ್ಷತ್ರ ದಿವಸ ವಿಶೇಷವಾಗಿ ಲಕ್ಷ್ಮೀದೇವಿಯನ್ನು ಕುರಿತು ಪೂಜೆಯನ್ನು ಮಾಡ್ತಕ್ಕಂಥವರಾಗಬೇಕು. ಅಷ್ಟಮಿ ದಿವಸ ಜ್ಯೇಷ್ಠ ನಕ್ಷತ್ರ ಬಂದರೆ ಉತ್ತಮವಾಗಿರ್ತದೆ. ಒಂದೊಂದು ಸಾರಿ ಮರುದಿವಸ ಸೂರ್ಯೋದಯದಿಂದ ಮಧ್ಯಾಹ್ನ ಕಾಲದವರೆಗೂ ಕೂಡ ಜ್ಯೇಷ್ಠ ನಕ್ಷತ್ರ ಇರ್ತದೆ. ಆದರೆ ಮರುದಿವಸವೇ ಆ ಜ್ಯೇಷ್ಠ ದೇವಿಯ ವ್ರತವನ್ನು ಮಾಡ್ತಕ್ಕಂಥವರಾಗಬೇಕು. ಮೂಲ ನಕ್ಷತ್ರ ದಿವಸ ಆ ಜ್ಯೇಷ್ಠಾದೇವಿ ವಿಸರ್ಜನೆಯನ್ನು ಮಾಡ್ತಕ್ಕಂಥವರಾಗಬೇಕು. ವಿಶೇಷವಾಗಿ ಅನುರಾಧ ನಕ್ಷತ್ರ ದಿವಸ ಆಹ್ವಾನ ಮಾಡತಕ್ಕಂಥವರಾಗಬೇಕು, ಜ್ಯೇಷ್ಠ ನಕ್ಷತ್ರ ದಿವಸ ಪೂಜೆಯನ್ನು ಮಾಡ್ತಕ್ಕಂಥವರಾಗಬೇಕು, ಮೂಲ ನಕ್ಷತ್ರ ದಿವಸ ಜ್ಯೇಷ್ಠಾದೇವಿ ವಿಸರ್ಜನೆಯನ್ನು ಮಾಡ್ತಕ್ಕಂಥವರಾಗಬೇಕು. ಆ ಜ್ಯೇಷ್ಠಾದೇವಿಯ ದಿವಸ ವಿಶೇಷವಾಗಿ ಆಹ್ವಾನವನ್ನು ಮಾಡಿದ ಮೇಲೆ ಮರುದಿವಸ ಜ್ಯೇಷ್ಠ ನಕ್ಷತ್ರ ಇದ್ದಾಗ ವೈಭವೋಪೇತವಾಗಿ ಪೂಜೆಯನ್ನು ಮಾಡಬೇಕು. 16 ಎಳೆಯ ಕರ್ಕಿಯ ದುರ್ವಾಹಗಳನ್ನು ಸಮರ್ಪಣೆ ಮಾಡತಕ್ಕಂಥವರಾಗಬೇಕು. ನಾನಾ ಬಗೆಯಾಗಿರ್ತಕ್ಕಂತಹ ಪುಷ್ಪಗಳನ್ನು ದೇವಿಗೆ ಸಮರ್ಪಣೆ ಮಾಡತಕ್ಕಂಥವರಾಗಬೇಕು. ವಿಶೇಷವಾಗಿ ಕರಿದ ಪದಾರ್ಥಗಳನ್ನು ಮಾಡಿ ದೇವಿಗೆ ನೈವೇದ್ಯವನ್ನು ಯಥಾನುಶಕ್ತಿಯಾಗಿ ತಮಗೆ ಯೋಗ್ಯತಾನುಸಾರವಾಗಿ ವಿಶೇಷವಾಗಿ ನೈವೇದ್ಯಗಳನ್ನು ನಾನಾ ವಿಧವಾಗಿರ್ತಕ್ಕಂಥ ಭಕ್ಷ್ಯಭೋಜ್ಯ ನೈವೇದ್ಯಗಳನ್ನು ಮಾಡತಕ್ಕಂಥವರಾಗಬೇಕು. ಸುವಾಸಿನಿ ಸ್ತ್ರೀಯರಿಗೆ ಮುತ್ತೈದರಿಗೆ ಕರೆದು ಮುತ್ತೈದೆ ಬ್ರಾಹ್ಮಣರಿಗೆ ಊಟಕ್ಕೆ ಕರೀತಕ್ಕಂಥವರಾಗಬೇಕು. ಊಟ ಭೋಜನವನ್ನು ಮಾಡಿಸ್ತಕ್ಕಂಥವರಾಗಬೇಕು. ಈ ರೀತಿಯಾಗಿ ವಿಶೇಷವಾಗಿ ಆ ಪೂಜೆಯನ್ನು ಮಾಡತಕ್ಕಂಥವರಾಗಬೇಕು. ಮರುದಿವಸ ಜ್ಯೇಷ್ಠಾದೇವಿ ವಿಸರ್ಜನೆಯನ್ನು ಮಾಡಿ ಆ ಮಡಿಲಲ್ಲಿ ಸಮರ್ಪಣೆ ಮಾಡಿರ್ತಕ್ಕಂಥ ದೋರಗಳನ್ನು ತೆಗೆದುಕೊಂಡು ಆ ಹೂಗಳನ್ನು ಪುಷ್ಪಗಳಿಂದ 16 ಗಂಟುಗಳನ್ನು ಹಾಕಬೇಕು. 16 ಗಂಟುಗಳನ್ನು ಹಾಕಿ ಅವುಗಳನ್ನು ಲಕ್ಷ್ಮೀದೇವಿಯ ಅನುಗ್ರಹವನ್ನು ಪ್ರಾಪ್ತಿಗಾಗಿ ಕೊರಳಿನಲ್ಲಿ ಧಾರಣೆಯನ್ನು ಮಾಡಿಕೊಳ್ತಕ್ಕಂಥವರಾಗಬೇಕು. ಈ ರೀತಿಯಾಗಿ ಈ ಉತ್ತಮವಾದ ಜ್ಯೇಷ್ಠಾದೇವಿಯ ವ್ರತವನ್ನು ಯಾವ ಸುವಾಸಿನಿ ಸ್ತ್ರೀಯರು ಮಾಡುತ್ತಾರೆಯೋ ಅಂತಹ ಸುವಾಸಿನಿ ಸ್ತ್ರೀಯರಿಗೆ ಮನೋವಾಂಛಿತ ಫಲಗಳು ಸಿದ್ಧಿಯಾಗ್ತವೆ. ವಿಶೇಷವಾಗಿ ಯಾರಿಗೆ ಸಂತಾನ ಬೇಕು ಸಂತಾನ ಶಕ್ತಿ, ಯಾರಿಗೆ ಸೌಭಾಗ್ಯ ಬೇಕು ಸೌಭಾಗ್ಯ ಶಕ್ತಿ, ಯಾರಿಗೆ ಐಶ್ವರ್ಯ ಬೇಕು ಐಶ್ವರ್ಯ ಶಕ್ತಿ ಇದೆ. ಮಹಾಲಕ್ಷ್ಮಿ ವಿಶೇಷವಾಗಿ ಆ ಲಕ್ಷ್ಮೀದೇವಿ ಅನುಗ್ರಹ, ಲಕ್ಷ್ಮೀದೇವಿ ಅನುಗ್ರಹ ಆಯಿತು, ನಾರಾಯಣನ ಅನುಗ್ರಹ ಆಗ್ತದೆ, ಲಕ್ಷ್ಮೀನಾರಾಯಣರ ವಿಶೇಷವಾಗಿರ್ತಕ್ಕಂಥ ಅನುಗ್ರಹವಾಗ್ತದೆ ಅಂತಕ್ಕಂಥದ್ದನ್ನು ಋಷಿಮುನಿಗಳು ತಿಳಿಸಿಕೊಡ್ತಾ ಇದ್ದಾರೆ. ಆವಾಗ ಮತ್ತೆ ಪಾರ್ವತಿ ದೇವಿ ಕೇಳ್ತಾ ಇದ್ದಾಳೆ, ಈ ರೀತಿಯಾಗಿ ನೀವು ವಿಸ್ತಾರವಾಗಿ ಹೇಳಿದ್ರಲ್ಲ, ಈ ವ್ರತವನ್ನು ಮೊದಲನೇದಾಗಿ ಯಾರು ಮಾಡಿದರು ಅಂತಕ್ಕಂಥದ್ದನ್ನು ತಿಳಿಸಬೇಕು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಆವಾಗ ಋಷಿಗಳು ಹೇಳ್ತಾ ಇದ್ದಾರೆ, ಉತ್ತಮವಾಗಿರ್ತಕ್ಕಂಥ ಒಂದು ನಗರ ಜಯವರ್ಧನ ಅಂತಕ್ಕಂಥ ನಗರ, ಅಲ್ಲಿ ಸುಭದ್ರ ಅಂತಕ್ಕಂಥ ಒಬ್ಬ ಬ್ರಾಹ್ಮಣ ವಾಸ ಮಾಡ್ತಾ ಇದ್ದ. ಆ ಬ್ರಾಹ್ಮಣ ಅವರಿಗೆ ಸುವೃತೆ ಅಂತಕ್ಕಂಥವಳು ಹೆಂಡತಿ. ಆ ಹೆಂಡತಿ ಗಂಡ ಇಬ್ಬರು ವಾಸ ಮಾಡ್ತಾ ಇದ್ರು. ಸುಧರ್ಮ ಅಂತಕ್ಕಂಥ ಒಳ್ಳೆ ಸುಧರ್ಮ ನಿರತನಾಗಿರ್ತಕ್ಕಂಥವನು. ಆ ಸುಭದ್ರ ಅಂತಕ್ಕಂಥ ಬ್ರಾಹ್ಮಣ ಜೈವರ್ಧನ ಪಟ್ಟಣದಲ್ಲಿ ವಾಸ ಮಾಡ್ತಾ ಇದ್ದಾನೆ. ಆಕೆಗೆ ಸುವೃತೆ ಅಂತಕ್ಕಂಥವಳು ಪತ್ನಿ. ಉತ್ತಮವಾಗಿದ್ದರು, ವಿಶೇಷವಾಗಿ ಧರ್ಮನಿಷ್ಠರಾಗಿದ್ದಾರೆ, ಧರ್ಮ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಬ್ರಾಹ್ಮಣರು ವಾಸ ಮಾಡ್ತಾ ಇದ್ದಾರೆ. ಅವರಿಗೆ ಕಾಲ ತಕ್ಕಂತೆ ಅವರಿಗೆ ಬಡತನ ಬರ್ತಾ ಇದೆ. ಬಡತನ ವಿಪರೀತವಾಗಿರ್ತಕ್ಕಂಥ ಬಡತನ. ಬಡತನ ಬಂದಾಗ ಹೆಂಡತಿ ಹೇಳ್ತಾಳೆ, ಸ್ವಾಮಿ, ನಾವು ಈ ಪಟ್ಟಣದಲ್ಲಿ ಇದ್ದರೆ ನಮಗೆ ಅನ್ನ ಆಹಾರ ಸಿಗ್ತಾ ಇಲ್ಲ, ನಾವು ಈ ಊರನ್ನು ತೊರೆದು ಬೇರೆ ಕಡೆ ಹೋಗೋಣ ಅಂತ ಹೇಳಿ ಹೆಂಡತಿ ಹೇಳ್ತಾಳೆ. ಆ ಮಾತನ್ನು ಕೇಳಿರ್ತಕ್ಕಂತಹ ಆ ಬ್ರಾಹ್ಮಣ ಆಯಿತು ಅಂತ ಹೇಳಿ ಇಬ್ಬರು ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ಪ್ರಯಾಣ ಬೆಳೆಸ್ತಾ ಇದ್ದಾರೆ. ಒಂದು ಉತ್ತಮವಾಗಿರ್ತಕ್ಕಂಥ ನದಿ, ಆ ನದಿ ತೀರ ಬರುತ್ತದೆ. ನದಿ ತೀರದಲ್ಲಿ ಆ ಬ್ರಾಹ್ಮಣ ಇಳಿದು ಸ್ನಾನ ಸಂಧ್ಯಾವನ ಮಾಡಬೇಕು ಅಂತ ಇಳಿತಾನೆ. ಈ ಸುವೃತೆ ಪಕ್ಕದಲ್ಲಿ ನೋಡ್ತಾಳೆ, ಅನೇಕ ಜನಜಂಗುಳಿ, ಅನೇಕ ಸ್ತ್ರೀಯರು ಉತ್ತಮವಾದ ಪೂಜೆಯನ್ನು ಮಾಡ್ತಾಯಿದ್ರು. ಅಲ್ಲಿ ಹೋಗಿ ನೋಡ್ತಾಳೆ. ನೋಡಿದಾಗ ಅನೇಕ ಮುತ್ತೈದೆಯರು ವಿಶೇಷವಾಗಿ ಒಂದು ವ್ರತಾಚರಣೆಯನ್ನು ಮಾಡ್ತಾಯಿದ್ರು. ಅದನ್ನು ನೋಡ್ತಾ ಬಹಳ ಸಂತೋಷವಾಗ್ತದೆ. ಅಲ್ಲಿ ಹೋಗಿ ಕೇಳ್ತಾಳೆ, ನೀವು ಏನು ಮಾಡ್ತಾ ಇದ್ದೀರಿ, ಯಾವ ವ್ರತವನ್ನು ಆಚರಣೆ ಮಾಡ್ತಾ ಇದ್ದೀರಿ ಅಂತ ಕೇಳ್ತಾಳೆ. ಅವಾಗ ಅಲ್ಲಿರ್ತಕ್ಕಂಥ ಸುವಾಸಿನಿ ಸ್ತ್ರೀಯರು ಹೇಳ್ತಾ ಇದ್ದಾರೆ, ಇದು ಜ್ಯೇಷ್ಠಾಗೌರಿ ವ್ರತ. ಈ ಜ್ಯೇಷ್ಠಾಗೌರಿ ವ್ರತವನ್ನು ಯಾವ ಸ್ತ್ರೀಯರು ಮಾಡುತ್ತಾರೆಯೋ ಅವರಿಗೆ ಉತ್ತಮವಾದ ಫಲಗಳು ಸಿಗ್ತವೆ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಆವಾಗ ಸುವ್ರತೆ ಕೇಳ್ತಾ ಇದ್ದಾಳೆ, ಈ ವ್ರತ ಹೇಗೆ ಮಾಡಬೇಕು, ಹೇಗೆ ಆಚರಣೆ ಮಾಡಬೇಕು ಅಂತಂದಾಗ ಅವರು ಹೇಳ್ತಾರೆ, ಅಲ್ಲಿ ಬ್ರಾಹ್ಮಣರಿದ್ದಾರೆ, ಅವರಿಗೆ ಹೋಗಿ ಕೇಳಬೇಕು ಅಂತಂದಾಗ ಅವರು ಹೋಗಿ ಕೇಳ್ತಾರೆ. ಪೂಜೆ ಮಾಡಿಸುವಂಥ ಬ್ರಾಹ್ಮಣರಿಗೆ ಕೇಳ್ತಾಳೆ. ಅಲ್ಲಿ ಸಾಕ್ಷಾತ್ ವಶಿಷ್ಠ ಋಷಿಗಳು ಪೂಜೆ ಮಾಡಿಸ್ತಾ ಇದ್ದರು. ಹೋಗಿ ಕೇಳ್ತಾಳೆ ವಶಿಷ್ಠರಲ್ಲಿ, ಈ ಜ್ಯೇಷ್ಠಾಗೌರಿ ವ್ರತವನ್ನು ಹೇಗೆ ಆಚರಣೆ ಮಾಡಬೇಕು ಅಂತ ಕೇಳಿದಾಗ ಆ ವಶಿಷ್ಠ ಮಹರ್ಷಿಗಳು ಹೇಳ್ತಾ ಇದ್ದಾರೆ, ಇದು ಅತ್ಯುತ್ತಮವಾಗಿರ್ತಕ್ಕಂಥ ವ್ರತ, ಎಲ್ಲ ವ್ರತಗಳಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ವ್ರತ. ಈ ವ್ರತ ಅನುರಾಧ ನಕ್ಷತ್ರದ ಮೇಲೆ ಆಹ್ವಾನವನ್ನು ಮಾಡ್ತಕ್ಕಂಥವರಾಗಬೇಕು ಜ್ಯೇಷ್ಠಾದೇವಿಯನ್ನು. ಜ್ಯೇಷ್ಠ ನಕ್ಷತ್ರ ದಿವಸ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡ್ತಕ್ಕಂಥವರಾಗಬೇಕು. ಮೂಲ ನಕ್ಷತ್ರ ದಿವಸ ವಿಸರ್ಜನೆಯನ್ನು ಮಾಡ್ತಕ್ಕಂಥವರಾಗಬೇಕು. ನಾನಾ ಬಗೆಯಾಗಿರ್ತಕ್ಕಂಥ ಪುಷ್ಪಗಳಿಂದ ಪೂಜೆ ಮಾಡ್ತಕ್ಕಂಥವರಾಗಬೇಕು. ದೋರಗಳನ್ನು ಸಮರ್ಪಣೆ ಮಾಡಬೇಕು. 16 ಎಳೆಯ ದೋರಗಳನ್ನು ಸಮರ್ಪಣೆ ಮಾಡಿ 16 ಗಂಟುಗಳನ್ನು ಹಾಕಿ ವಿಶೇಷ ಪೂಜೆಯನ್ನು ಮಾಡಿ ಕೊರಳಲ್ಲಿ ಧಾರಣೆ ಮಾಡಿಕೊಂಡರೆ ಆ ಲಕ್ಷ್ಮೀದೇವಿಯ ಕೃಪಾ ಕಟಾಕ್ಷ ಪ್ರಾಪ್ತಿಯಾಗ್ತದೆ. ಜೊತೆಗೆ ವಿಶೇಷವಾಗಿ ಆ ಲಕ್ಷ್ಮೀ ಅನುಗ್ರಹ ಪ್ರಾಪ್ತಿಯಾಗುವುದಲ್ಲದೆ ಇಹಲೋಕದಲ್ಲಿ ಬೇಕಾದ ಸಕಲ ಸುಖವನ್ನು ಅನುಭವಿಸಿ ಕೊನೆಗೆ ಮೋಕ್ಷವನ್ನು ಕೊಡತಕ್ಕಂಥ ವ್ರತ ಅಂದರೆ ಈ ಜ್ಯೇಷ್ಠಾದೇವಿ ವ್ರತ ಅಂತಕ್ಕಂಥದ್ದನ್ನು ವಶಿಷ್ಠರು ಹೇಳ್ತಾರೆ. ಬಹಳ ಸಂತೋಷವಾಗ್ತದೆ. ಆಯಿತು ಸ್ವಾಮಿ, ನಾನು ಈ ವ್ರತವನ್ನು ಮಾಡ್ತೇನೆ ಅಂತ ಹೇಳಿ ಆ ಸುವ್ರತೆ ಅಲ್ಲೇ ಜ್ಯೇಷ್ಠಾಗೌರಿ ವ್ರತವನ್ನು ಮಾಡ್ತಾ ಇದ್ದಾಳೆ. ಭಕ್ತಿಯಿಂದ ವ್ರತವನ್ನು ಮಾಡ್ತಾ ಇದ್ದಾಳೆ. ಆ ಜ್ಯೇಷ್ಠಾದೇವಿಯನ್ನು ಎಷ್ಟು ಭಕ್ತಿಯಿಂದ ಪೂಜಿಸ್ತಾಳೆ ಅಂದರೆ ಆ ಲಕ್ಷ್ಮೀದೇವಿ ಪ್ರಸನ್ನನಾಗಿಬಿಡ್ತಾ ಇದ್ದಾಳೆ. ವಿಶೇಷವಾಗಿ ಜ್ಯೇಷ್ಠಾಗೌರಿಯ ವ್ರತವನ್ನು ಆಚರಣೆ ಮಾಡಿದ್ದಾಳೆ. ಆಚರಣೆ ಮಾಡಿದ್ದೇ ತಡ, ಲಕ್ಷ್ಮೀದೇವಿ ಅನುಗ್ರಹ ಮಾಡೇ ಬಿಡ್ತಾ ಇದ್ದಾಳೆ.
ಪಕ್ಕದ ಊರಿಗೆ ಬರ್ತಾ ಇದ್ದಾರೆ. ಬಂದು ನೋಡುವಟ್ಟಲ್ಲಿ ಯಾರೋ ಒಬ್ಬರು ವಿಶೇಷವಾಗಿ ಸಂಪದ್ಭರಿತವಾಗಿರತಕ್ಕಂತಹ ಮನೆಯಲ್ಲಿ ಎಲ್ಲ ಧನ ಧಾನ್ಯ ಸಂಪತ್ತು ಎಲ್ಲ ಇದೆ, ಅದನ್ನು ಈ ಬ್ರಾಹ್ಮಣರಿಗೆ ದಾನ ಕೊಟ್ಟು ಬಿಡ್ತಾ ಇದ್ದಾರೆ. ಬ್ರಾಹ್ಮಣರಿಗೆ ದಾನ ಕೊಡ್ತಾರೆ. ಆ ಲಕ್ಷ್ಮೀದೇವಿಯಂತೆ ಕಾಣ್ತಾ ಇದ್ದಾಳೆ. ಅಲ್ಲಿರ್ತಕ್ಕಂಥ ಸಂಪತ್ತು, ಬಂಗಾರ, ದ್ರವ್ಯ, ಆಭರಣ, ಸೀರೆಗಳನ್ನು ನೋಡ್ತಾ ಇದ್ದಾಳೆ. ತುಂಬ ಸಂಪದ್ಭರಿತವಾಗಿರ್ತಕ್ಕಂಥ ಮನೆಯನ್ನು ನೋಡಿರ್ತಕ್ಕಂಥ ಸುವ್ರತೆ ಅಂತ ಇದ್ದಾಳೆ. ಇಷ್ಟು ಎಲ್ಲವೂ ಕೂಡ ದೊರೀಲಿಕ್ಕೆ ಜ್ಯೇಷ್ಠಾಗೌರಿಯ ವ್ರತವೇ ಕಾರಣ ಅಂತ ತಿಳ್ಕೊಳ್ತಾ ಇದ್ದಾಳೆ. ಗಂಡ ಅಂತಾನೆ ಇಷ್ಟೆಲ್ಲ ಸಂಪತ್ತು ಹೇಗೆ ಬಂತು ಅಂತ ಕೇಳಿದಾಗ ಆ ಸುವ್ರತೆ ಹೇಳ್ತಾ ಇದ್ದಾಳೆ, ಇದು ಜ್ಯೇಷ್ಠಾಗೌರಿಯ ಮಹಿಮೆ. ನಾನು ಜ್ಯೇಷ್ಠಾಗೌರಿಯ ವ್ರತವನ್ನು ಮಾಡಿದ್ದೇನೆ. ತಕ್ಷಣವೇ ಆ ನನ್ನ ಭಕ್ತಿಗೆ ಪ್ರಸನ್ನಳಾದ ಜ್ಯೇಷ್ಠಾಗೌರಿ ಅನುಗ್ರಹ ಮಾಡಿದ್ದಾಳೆ ಅಂತಕ್ಕಂತಹ ಮಾತನ್ನು ಹೇಳಿದಾಗ ಬಹಳ ಸಂತೋಷವಾಗ್ತದೆ. ಆ ಬ್ರಾಹ್ಮಣ ವಿಶೇಷವಾಗಿ ಅನೇಕ ನಾನಾ ಬಗೆಯಾಗಿರ್ತಕ್ಕಂಥ ಭಕ್ಷ್ಯಗಳನ್ನು ಮಾಡಿ, ವೈಶ್ವದೇವ ನೈವೇದ್ಯಾದಿಗಳನ್ನು ಮಾಡಿ, ಬ್ರಾಹ್ಮಣರಿಗೆ ಭೋಜನವನ್ನು ಮಾಡಿ ಕೈ ತುಂಬ ದಕ್ಷಿಣೆಯನ್ನು ಕೊಟ್ಟು ಕಳಿಸ್ತಾ ಇದ್ದಾನೆ. ಇಂತಹ ಅತ್ಯುತ್ತಮವಾಗಿರ್ತಕ್ಕಂಥ ವ್ರತ ಜ್ಯೇಷ್ಠಾದೇವಿ ವ್ರತ ಮಾಡಿದ್ದಕ್ಕಾಗಿ ಅವರ ಬಡತನ ಎಲ್ಲ ನಿವಾರಣೆಯಾಗ್ತದೆ ಅಂತಕ್ಕಂಥದ್ದನ್ನು ತಿಳಿಸ್ತಾ ಇದ್ದಾರೆ. ಇಂತಹ ಪರಮ ಮಂಗಲವಾದ, ಪರಮ ಪವಿತ್ರವಾಗಿರ್ತಕ್ಕಂಥದ್ದು ಉತ್ತಮೋತ್ತಮವಾದ ವ್ರತ, ಎಲ್ಲ ವ್ರತಗಳಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ವ್ರತ. ಇಂತಹ ವ್ರತವನ್ನು ವಿಶೇಷವಾಗಿ ಯಾವ ಸುವಾಸಿನಿ ಸ್ತ್ರೀಯರು ಮಾಡುತ್ತಾರೆಯೋ ಅವರಿಗೆ ಉತ್ತಮವಾದ ಲೋಕಪ್ರಾಪ್ತಿಯಾಗ್ತದೆ, ಉತ್ತಮವಾದ ಸಂತಾನ ಸಿಗ್ತದೆ, ಆ ಗಂಡನ ಆಯುಷ್ಯ ವೃದ್ಧಿ ಆಗ್ತದೆ, ಸಂಪತ್ತು ಸಿಗ್ತದೆ. ತಾವು ಬೇಡಿದ ಅಪೇಕ್ಷೆಗಳನ್ನು ಪೂರ್ಣ ಮಾಡುವಂಥ ವ್ರತ ಅಂದರೆ ಈ ಜ್ಯೇಷ್ಠಾದೇವಿ ವ್ರತ ಅಂತಕ್ಕಂಥದ್ದನ್ನು ತಿಳಿಸ್ತಾ ಇದ್ದಾರೆ. ವಿಧಾನೋಕ್ತವಾಗಿ ಈ ವ್ರತವನ್ನು ಆಚರಣೆ ಮಾಡಿದ ಸ್ತ್ರೀಯರಿಗೆ ಉತ್ತಮವಾದ ಲೋಕ ಪ್ರಾಪ್ತಿಯಾಗ್ತದೆ ಅಂತಕ್ಕಂಥದ್ದನ್ನು ಆ ವಿಶೇಷವಾಗಿ ಆ ರುದ್ರದೇವರು ಆ ಪಾರ್ವತಿಯ ಮೂಲಕವಾಗಿ ಈ ವ್ರತವನ್ನು ಎಲ್ಲ ಕಡೆಯಲ್ಲೂ ಕೂಡ ತಿಳಿಸಿಕೊಡ್ತಾರೆ ಅಂತಕ್ಕಂಥದ್ದನ್ನು ಸೂತಾಚಾರ್ಯರು ಶೌನಿಕಾದಿ ಮಹರ್ಷಿಗಳಿಗೆ ತಿಳಿಸಿಕೊಡ್ತಾರೆ ಎಂಬಲ್ಲಿಗೆ ಈ ವ್ರತಕಥೆಯನ್ನು ಸಂಕ್ಷಿಪ್ತವಾಗಿ ತಿಳಿಸ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.